ಆಮೇಲೆ ಕಟ್ ಮಾಡಿ ಇದು ಮಾಡಿ ಫ್ರಿಜ್ನಾಗ ಇಡಮ್. ನೋಡ್ರಿ ನೋಡ್ರಿ, ಪಲ್ಯ ಕಟ್ಟಿ ರೊಟ್ಟಿ ತೊಗೊಂಡು ಊಟ ಮಾಡಕತ್ತಾನ.
ಎರಡು ನಾನು ಈ ಕಡೆ ಹಾಕಿನಿ ಫ್ರಿಜ್ ಕಡೆ. ನಾನು ವಿಡಿಯೋ
ಇವತ್ತು ಮಾಡಂತ ಅಡ್ಡಿ ಮಾಡಿದನ್ರಿ, ಹಂಗಾಗಿ.
Hi friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡ್ರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಿ ನೋಡ್ರಿ. ಸ್ಯಾಟರ್ಡೇ, ಟೈಮಿಂಗ್ 12 ಗಂಟೆ 15 ನಿಮಿಷ ಆಗ್ಯದ್ರಿ. ಈಗ ಸ್ಕೂಲಿಂದ ಬಂದು ಊಟದ ಮಾಡಿಕೊಂಡು ಇವಾಗ ಸ್ಟಾರ್ಟ್ ಮಾಡಿ ನೋಡಿ ಫ್ರೆಂಡ್ಸ. ಇವತ್ತಿನ ರುಟೀನ್ ಯಾವ ಥರ ನಡೀತದೆ, ಏನೇನು ಮಾಡ್ತೀನಿ ಅನ್ನೋದು ಕೂಡ ನಿಮ್ಗೆ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಹಾಗೆ ನನ್ನ ಚಾನಲ್ಗೆ ಯಾರಾದರೂ ಹೊಸಬರು ನೋಡ್ತಾ ಇದ್ದೀರಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಹಾಗೆ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ನೋಡಿರಿ. ಅರ್ಧಕ್ಕೆ ನೋಡಿದರೆ, ಅರ್ಧಕ್ಕೆ ನಿಲ್ಲಿಸಿದ್ರೆ ಏನಾಗ್ತದೆ, ಕೌಂಟ್ ಆಗೋಲ್ಲ ಫ್ರೆಂಡ್ಸ್. ಹಂಗಾಗಿ ಹೇಳ್ತಾ ಇದ್ದೀನಿ ನಿಮ್ಗೆ ಫ್ರೆಂಡ್ಸ್, ದಯವಿಟ್ಟು ಆ ಥರ ಮಾಡಬೇಡಿ. ವಿಡಿಯೋ ಪೂರ್ತಿ ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಕರೆಂಟ್ ಹೋಗ್ಯಾವಲ್ಲ ನೋಡಿ ಫ್ರೆಂಡ್ಸ್. ಬೆಳಗ್ಗೆ ಮಾರ್ನಿಂಗ ಚಪಾತಿ ಚಹಾ ತಿಂದು ಹೋಗ್ಯಾರ ಸ್ಕೂಲಿಗೆ. ಈಗ ನೋಡಿರಿ, ಮತ್ತೆ ಅಡುಗೆ ಮಾಡ್ಬೇಕ್ರಿ ಮಧ್ಯಾಹ್ನ ಊಟಕ್ಕೆ ನಾವು. ಕರೆಂಟ್ ಹೋಗ್ಯಾವ್ರಿ. ಹಾಗೆ ಸ್ವಲ್ಪ ಮನೆ ಕ್ಲೀನಿಂಗ್ ಮಾಡ್ಬೇಕ್ರಿ. ತುಂಬ ಧೂಳು ಅಂದ್ರೆ ಧೂಳು ಆಗಿಬಿಟ್ಟವ್ರಿ. ಎಲ್ಲನೂ ಕ್ಲೀನ್ ಮಾಡಿ ಧೂಳು ಹೊಡ್ಕೊಂಡು ಸ್ವಲ್ಪ ಬಾಂಡೆ ಅವು ಎಲ್ಲನೂ ಇದು ಮಾಡ್ತೇನೆ ರೀ. ಹಂಗಾಗಿ ನೋಡೋಣ, ಇವತ್ತು ಭಾಳ ಕೆಲಸ ಅದ ನೋಡಿರಿ. ಏನು ಮಾಡ್ಬೇಕು, 2 ದಿನ ಇವತ್ತು ನಾಳೆ 2 ದಿನ ಫುಲ್ ಕೆಲಸನೇ ಕೆಲಸ ನೋಡಿರಿ. ಆಮೇಲೆ ಸಿಗ್ತೇನೆ ರೀ ನಿಮ್ಗೆ. ಇವಾಗ ಮಕ್ಕಳಿಗೆ ಒಂದಿಷ್ಟು ಕಡ್ಲೆಬೇಳೆ ನೆನೆ ಹಾಕಿ ಗಟ್ಟಿ ಪಲ್ಯ ಮಾಡ್ತೀನಿ ರೀ. ಮತ್ತು ಒಂದು ಸ್ವಲ್ಪ ಅನ್ನ ಅದು ಮಾಡ್ಕೊತೀನಿ ರೀ. ಅವ್ರು ಬಂದು ಊಟ ಮಾಡ್ತಾರೆ. ಈಗ ಸ್ಕೂಲಿಂದ ಬಂದು ಕರೆಂಟ್ ಬಂತು ನೋಡಿ ಫ್ರೆಂಡ್ಸ. ಸ್ವಲ್ಪ ಎಲ್ಲನೂ ಕ್ಲೀನ್ ಮಾಡ್ಕೊತೀನಿ ರೀ ಇವತ್ತು. ಧೂಳು ಅಂದರೆ ಧೂಳು ಜಾಸ್ತಿ ಅದ ರೀ. ಹಂಗಾಗಿ ಫ್ರೆಂಡ್ಸ, ವಿಡಿಯೋ ನೋಡಿರಿ, ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ. ವ್ಯೂವರ್ಸ್ ಆಗ್ತಾಯಿಲ್ಲ, ಪ್ಲೀಸ್ ಸಪೋರ್ಟ್, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಟವಲ್ ಬಿಸಿಲಿಗೆ ಹಾಕು ಫ್ರೆಂಡ್ಸ. ಇವಾಗ ನಾನು ಕಡಲೆಬೇಳೆ ಹಸನು ಮಾಡಿಟ್ಟೀನಿ ರೀ. ಇವನ್ನ ಈಗ ಹುಡುಗರು ಸ್ಕೂಲಿಂದ ಬರೋ ತನಕ ನೆನಿತಾವ್ರಿ. ನೆನೆದ್ಬಿಟ್ಟು ಆದಮೇಲೆ ನಾನು ಪಲ್ಯ ಮಾಡ್ತೀನಿ ರೀ ಇದ್ರದ್ದು. ಇವಾಗ ನೀರು ಹಾಕಿ ಇಡ್ತೀನಿ ರೀ. ಈಗ ಒಂದು 10-15 ನಿಮಿಷ ಇಷ್ಟು ನೀರೊಳಗೆ ಹಾಕಿ ನೆನೆ ಇಡ್ತೀನಿ ರೀ. ಅಲ್ಲಿ ತನಕ ನೆನಿತಾವೆ, ಮಕ್ಕಳು ಬರೋ ತನಕ. ಬಂದ ನಂತರ ಅವ್ರಿಗೆ ಒಂದಿಷ್ಟು ಅನ್ನ ಇದ್ರದ್ದು ಪಲ್ಯ ಮಾಡಿಕೊಡ್ತೀನಿ ರೀ. ಒಂದು ಸ್ವಲ್ಪ ತೊಳೆದ್ಬಿಟ್ಟು ನೆನೆಯಕ್ಕೆ ಹಾಕ್ತೀನಿ. ಬರೀ ಮಸ್ತ್ ಆಗ್ತದೆ ಫ್ರೆಂಡ್ಸ. ಖಡಕ್ ರೊಟ್ಟಿ, ಬಿಸಿ ರೊಟ್ಟಿ, ಚಪಾತಿ ಎಲ್ಲದ್ರ ಜೊತೆ ಚೆನ್ನಾಗಾಗ್ತದ್ರಿ ಇದು ಪಲ್ಯ. ಹಂಗಾಗಿ ತುಂಬಾ ಇಷ್ಟಪಡ್ತಾರೆ ಮಕ್ಕಳು. ಇವಾಗ ತೊಳೆದಿನಿ, ನೀರು ತೆಗೆದು ಬೇರೆ ನೀರು ಹಾಕ್ತೀನಿ ರೀ.
ಆಯ್ತು, ಇವಾಗ ಮುಚ್ಚಿಡ್ತೀನಿ ರೀ, ಮಕ್ಕಳು ಬರತ್ತನ ಸ್ಕೂಲಿಂದ. ನೆನಿಲಿ ನೆನಿಲಿ, ನೆಂದ ಮೇಲೆ ಒಗ್ಗರಣೆ ಕೊಡ್ತೀನಿ ರೀ. ಒಂದು ಈರುಳ್ಳಿ, ಒಂದು ಟೊಮೆಟೊ, ಕರಿಬೇವು, ಕೊತ್ತಂಬರಿ ಅದು ಹಾಕ್ಬಿಟ್ಟು ಒಗ್ಗರಣೆ ಕೊಡ್ತೀನಿ ನೋಡಿ. ಇವಾಗ ಮುಚ್ಚಿಡ್ತೀನಿ ರೀ. ಅಲ್ಲಿ ತನಕ ನಾ ಬೇರೆ ಕೆಲಸ ಮಾಡ್ಕೊತೀನಿ ರೀ. ಟೊಮೆಟೊ, ಈರುಳ್ಳಿ ಸಣ್ಣಾಗಿ ಕಟ್ ಮಾಡಿ ಇಟ್ಕೊಂಡಿನಿ. ಇವಾಗ ಒಗ್ಗರಣೆ ಕೊಡ್ತೀನಿ ನೋಡಿ ಫ್ರೆಂಡ್ಸ. ಇವಾಗ ನೀರು ತೆಗೆದ್ಬಿಟ್ಟು ಈ ಥರ ಇದು ಮಾಡೀನಿ. ನೆಂದವ ಬೇಳೆ. ಈ ಥರ ಯಾವ ಥರ ರೆಸಿಪಿ ಮಾಡ್ತೀನಿ ಅಂತ ನೋಡಿರಿ, ತುಂಬ ಚಂದ ಆಗ್ತದೆ ರೀ ರೆಸಿಪಿ ಪಲ್ಯ. ಇವಾಗ ಎಣ್ಣೆ ಹಾಕೊಳಕತ್ತೀನಿ ನೋಡಿರಿ. ಒಂದು 2 ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಕೊಂಡೀನಿ. ಒಂದು ಸ್ವಲ್ಪ ಜೀರಿಗೆ, ಸಾಸಿವೆ, ಚಟಪಟ ಅಂತ ಸಿಡಿಯಕತ್ತವ್ರಿ. ಇವಾಗ ಈರುಳ್ಳಿ ಹಾಕೋತೀನಿ. ಈರುಳ್ಳಿ ಕೆಂಪಗೆ ಫ್ರೈ ಆಗಲಿ. ಮತ್ತು ಈರುಳ್ಳಿ, ಟೊಮೆಟೊ ಅಂದಿಟ್ಟು ಬೇಳೆ ನೆನೆ ಹಾಕಿದ್ದದು ಆಯ್ತು ನೋಡಿರಿ. ಇದರಿಂದ ನಮ್ಗೆ ರೆಸಿಪಿ ರೆಡಿ ಆಗ್ತದೆ. ಈರುಳ್ಳಿ ಫ್ರೈ ಆದ ನಂತರ ಟೊಮೆಟೊ ಹಾಕೋತೀನಿ. ಈಗ ಈರುಳ್ಳಿ ಫ್ರೈ ಆಯಿತು, ಟೊಮೆಟೊ ಹಾಕೋತೀನಿ. ಇವಾಗ ಉಪ್ಪು ಹಾಕೋತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ನಿಮ್ಗೆ ಎಷ್ಟು ಬೇಕಾಗ್ತದ ನೋಡಿ ಹಾಕೋಬೇಕು. ಮತ್ತು ಅರಿಶಿನ, ಮತ್ತು ಕೆಂಪು ಖಾರ.
2 ಟೇಬಲ್ ಸ್ಪೂನ್. ನಮಗೆ ಎಷ್ಟು ಖಾರ ಬೇಕು ಅಂತ ಅಷ್ಟು ಹಾಕೋಣ. ಟೊಮೆಟೊ ಸಾಫ್ಟ್ ಆಗ್ಬೇಕಂದ್ರೆ ಸ್ವಲ್ಪ ನೀರು ಹಾಕೋಬೇಕಾಗ್ತದೆ. ಟೊಮೆಟೊ ಸಾಫ್ಟ್ ಆಗ್ಯದ, ಇವಾಗ ನಾನು ಹಾಕೋತೀನಿ ನೋಡ್ರಿ. ನಮ್ಮಮ್ಮ ಹೊಲಕ್ಕೆ ಹೋಗಿ ಬಂದಾಳ್ರಿ. ಕಲ್ಲಂಗಡಿ ಆಗ್ಯಾವ್ರಿ. ನಿಮ್ಗೆ ತೋರಿಸಿ ನಾ ವಿಡಿಯೋದಾಗ ಡ್ರ್ಯಾಗನ್ ಫ್ರೂಟ್ದು ತೋಟ, ಹಂಗಾಗಿ ಅಲ್ಲಿದ್ದ ಕಲ್ಲಂಗಡಿ ಆಗ್ಯಾವಂತ ತರಕ್ಕೆ ಹೋಗಿದ್ದೆ ರೀ. ಹಂಗೆ ನೋಡ್ಕೊಂಬಂದ್ರಾಯ್ತು, ತೋರಿ ನೋಡ್ಕೊಂಬಂದ್ರಾಯ್ತು ಅಂತ ಹೋಗ್ಯಾರ ನಮ್ಮ ತಮ್ಮ ಅಮ್ಮ ಸ್ಕೂಟಿ ಮೇಲೆ ರೀ. ನೋಡಿರಿ, ಇವಾಗ ಮುಚ್ಚಿಡ್ತೀನಿ ರೀ. ಆಮೇಲೆ ನಿಮ್ಗೆ ತೋರಿಸ್ತೀನಿ ರೀ ಹೆಂಗೆ ಪಲ್ಯ ರೆಡಿ ಆಯ್ತು ಅನ್ನೋದು. ತೊಗೊಂಬಂದ್ರಿ ಎರಡು? ಹಾಂ, 13 ತಂದಾರ ನೋಡ್ರಿ.
13 ಅದಾವ.
ಪಲ್ಯ ರೆಡಿ ಆಯಿತು ನೋಡ್ರಿ, ಯಾವ ಥರ ಆಯಿತು. ನಿಮ್ಗೆ ಈ ರೆಸಿಪಿ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್, ಶೇರ್, ಕಮೆಂಟ್ಸ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ. ಯಾರು ನನ್ನ ಚಾನಲ್ ಹೊಸ್ದಾಗಿ ನೋಡ್ತಿದ್ರಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಚಪಾತಿ ರೊಟ್ಟಿ ಜೊತೆ ಭಾರಿ ಚಂದ ಆತದ ನೋಡ್ರಿ. ಈ ಥರ ಮಾಡಿ ನೀವು ಒಂದ್ಸಲ ಮನ್ಯಾಗ ಮಾಡಿ ಟ್ರೈ ಮಾಡಿ ನೋಡಿ.
ನೋಡ್ರಿ, ಪಲ್ಯ ಕಟ್ಟಿ ರೊಟ್ಟಿ ತೊಗೊಂಡು ಊಟ ಮಾಡಕತ್ತಾನ ನೋಡ್ರಿ. ಇವ್ ನೋಡ್ರಿ, ಹಂಗೆ ಬಟ್ಟೆ ಬಿಚ್ಕೊಂಡು ಊಟ ಮಾಡಕತ್ತಾನ್ರಿ. ನೋಡ್ರಿ, ನಮ್ಮ ತೋಟದ ಕಲ್ಲಂಗಡಿ ಇವತ್ತು ಫಸ್ಟ್ ಟೈಮ್ ನೋಡ್ರಿ ತಂದಿರೋದು. ಇವಾಗ ಕಟ್ ಮಾಡಕತ್ತೀನಿ. ಬನ್ರಿ, ನೀವು ಕಲ್ಲಂಗಡಿ ತಿನ್ಬರ್ರಿ. ಸಮ್ಮರ್ ಚಾಲು ಆಯ್ತು.
ಕಲ್ಲಂಗಡಿ ಚಾಲು ಐತೆ.
ಇನ್ನೂ ಅಷ್ಟು ಆಗಿಲ್ಲಲ್ಲ ಕೆಂಪ, ಇನ್ನೂ ಕೆಂಪೇ ಆಗಿಲ್ಲ ನೋಡು. ನೋಡ್ರಿ, ಸೊಪ್ಪು ತೊಗೊಂಬಂದಾರ್ರಿ. ತಾಳ್ಸ ಪಲ್ಯ ಮತ್ತು ಸಬ್ಬಸಿ ಸೊಪ್ಪು. ನೋಡ್ರಿ, ಹಣ್ಣು ಕಟ್ ಮಾಡೀರಿ, ಜಾಸ್ತಿ ಏನು ಕೆಂಪಾಗಿಲ್ಲ ನೋಡ್ರಿ,
ನಂಗೆ ತೋರಿಸ್ಬೇಡ.
ಸುಮ್ಮ ಅಷ್ಟೇ ಆಗ್ಯದ್ರಿ. ಫಸ್ಟ್ ಟೈಮು ಗುರ್ತಾಗಿಲ್ಲ, ಕಟ್ ಮಾಡ್ಕೊಂಡು ಬಂದಾರ ನೋಡ್ರಿ. ಪೂರಾ ರೆಡ್ ಇರ್ತದಂತ ಮಾಡೀವಿ, ಇನ್ನು ಅಷ್ಟೇನು ರೆಡ್ ಆಗಿಲ್ಲ ರೀ ಫ್ರೆಂಡ್ಸ.
ತೋರ್ಸು.
ಸುಮ್ಮನೆ ಹರ್ಕೊಂಡು ಬಂದಾರಂತ ತುಂಬ ಬೇಜಾರಾಯ್ತು. ಇನ್ನೊಂದು ಸ್ವಲ್ಪ ದಿನ ಬಿಟ್ಟರೆ ಫುಲ್ ಹಣ್ಣು ಆಗ್ತಾವ್ರಿ.
ಚೇರು ಎರಡು ನಾನು ಈ ಕಡೆ ಹಾಕೀನಿ, ಫ್ರಿಜ್ ಕಡೆ. ನನ್ನ ವಿಡಿಯೋಸ್ ನೋಡೋರಿಗೆ ಗೊತ್ತಿರ್ತದೆ. ಹಾಗಾಗಿ ನಾನು ಇವಾಗ ಜಾಗ ಚೇಂಜ್ ಮಾಡೇನಿ ರೀ. ಅಲ್ಲೆಲ್ಲ ಕ್ಲೀನ್ ಮಾಡೀನಿ. ಇನ್ನೊಂದು ಸ್ವಲ್ಪ ಅಲ್ಲಿ ಮಾಡೋದು ಅದು ಶೋಕೇಸ್ನಾಗನು ಕ್ಲೀನ್ ಮಾಡೀನಿ, ಫ್ರಿಜ್ಜು ಅವೆಲ್ಲನೂ. ಇನ್ನೊಂದು ಸ್ವಲ್ಪ ಸಾಮಾನುಗಳು ಅಲ್ಲಿ ಅಲ್ಲಿ ಅದಾವೆ ರೀ, ಒಂದಿಷ್ಟು ಎತ್ತಿಡಬೇಕು. ಹಾಗಾಗಿ ತುಂಬಾ ಲಾಂಗ್ ಆಗ್ತದೆ ವಿಡಿಯೋ, ಅದಕ್ಕೋಸ್ಕರ ನಾನು ಅಲ್ಲಿಗೆ ಎಂಡ್ ಮಾಡಕತ್ತೀನಿ ಫ್ರೆಂಡ್ಸ.
ಇವಾಗ ಅಡುಗೆ ಮಾಡ್ಕೋಬೇಕು. ಈವ್ನಿಂಗ್ ಟೈಮ್ ವ್ಲಾಗ್ ಚಾಲು ಮಾಡಿದ್ದೆ.
ಫ್ರೆಂಡ್ಸ, ಈರುಳ್ಳಿ ಟೊಮೆಟೊ ಚೆನ್ನಾಗಿ ಫ್ರೈ ಮಾಡಿ ಖಾರ, ಉಪ್ಪು, ಅರಿಶಿನ ಇವೆಲ್ಲನ ಹಾಕಿ, ಕೊತ್ತಂಬರಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿದ ನಂತರ ಮೊಟ್ಟೆ ಒಡೆದಾಕಿ ಈ ಥರ ಮೊಟ್ಟೆ ಬುರ್ಜಿ ಮಾಡಕತ್ತೀನಿ ನೋಡಿ ಫ್ರೆಂಡ್ಸ. ಈವ್ನಿಂಗ್ ಟೈಮು ಇವಾಗ ಊಟಕ್ಕೆ ರಾತ್ರಿ ಭಾರಿ ಮಸ್ತ್ ಆಗ್ತದೆ ರೀ. ಮ್ಯಾಗಿ ಮಸಾಲ ಹಾಕಿ ಮಾಡಿ ಒಂದ್ಸಲ ಟ್ರೈ ಮಾಡಿ ನೋಡಿರಿ, ಭಾರಿ ಮಸ್ತಾಗಿದೆ ನೋಡಿರಿ ಫ್ರೆಂಡ್ಸ್. ಇವಾಗ ಒಂದು ಸ್ವಲ್ಪನೇ ತಿರುಗಾಡಿ ಮುಚ್ಚಿಟ್ರೆ ಆಯ್ತು ರೀ. ತತ್ತಿ ಪಲ್ಯ ರೆಡಿ ಆಯಿತು. ಒಂದು ಎರಡು ಮೂರು ವಿಡಿಯೋದಾಗ ತೋರ್ಸೀನಿ ಫ್ರೆಂಡ್ಸ್. ಆದ್ರೆ ಇದು ಒಂಥರ ಡಿಫ್ರೆಂಟಾಗಿ ಮಾಡೀನಿ. ಮ್ಯಾಗಿ ಮಸಾಲ ಹಾಕಿಬಿಟ್ಟು ಭಾರಿ ಮಸ್ತಾಗ್ಯದ ಅನ್ಸಕತ್ತದ ನೋಡ್ರಿ. ಸಣ್ಣಾಗಿ ಈರುಳ್ಳಿ ಕಟ್ ಮಾಡ್ಯಾನ್ರಿ ನನ್ನ ಮಗನೇ. ಅವ್ನು ಇವತ್ತು ಮಾಡು ಮಾಡಂತ ಅಡ್ಡಿ ಮಾಡಿದನ್ರಿ, ಹಂಗಾಗಿ ಮಾಡೇನ್ರಿ. ನೋಡಿದ್ರೆ ಗೊತ್ತಾಗ್ತದ. ಚಪಾತಿ, ರೊಟ್ಟಿ ಮತ್ತು ದೋಸೆ ಜೊತೆನೂ ತಿನ್ಬೋದು ಫ್ರೆಂಡ್ಸ್. ಭಾರಿ ಮಸ್ತ್ ಆಗ್ತದೆ ರೀ. ಒಂದ್ಸಲ ಟ್ರೈ ಮಾಡಿ ನೋಡಿ. ಈ ರೆಸಿಪಿ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್, ಶೇರ್, ಕಮೆಂಟ್ಸ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ. ಹಾಗೆ ಈ ವಿಡಿಯೋ ನೋಡಿರಿ, ನನಗೆ ಸಪೋರ್ಟ್ ಮಾಡಿರಿ. ವಿಡಿಯೋ ಪೂರ್ತಿ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್.
ಇವತ್ತಿನ ವ್ಲಾಗ್ ಯಾವ ಥರ ಇತ್ತು ಅನ್ನೋದು ನನಗೆ ಕಮೆಂಟ್ಸಲ್ಲಿ ತಿಳಿಸ್ರಿ. ಮನೆ ಕ್ಲೀನಿಂಗು ಅದು ಮಾಡಿದೆ ನಾನು, ಹಾಗಾಗಿ ಇಲ್ಲಿಗೆ ವಿಡಿಯೋ ಎಂಡ್ ಮಾಡಕತ್ತೀನಿ ಫ್ರೆಂಡ್ಸ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್, ಕಮೆಂಟ್ಸ್ ಮಾಡೋದು ಮಾತ್ರ ಮರಿಬೇಡಿ. ಯಾರು ಹೊಸಬ್ರು ನೋಡ್ತಾ ಇದ್ರಂದ್ರೆ ನನ್ನ ಚಾನಲ್ಗೆ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. Take care, bye friends.